ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳು ಪೊಲೀಸ್ ಸರ್ಪಗಾವಲಿನಲ್ಲಿ ಕುಮಟಾ ಬೈಪಾಸ್ ಹೆದ್ದಾರಿ ನಿರ್ಮಾಣಕ್ಕಾಗಿ ಸರ್ವೆ ಕಾರ್ಯಕ್ಕೆ ಮುಂದಾಗಿದ್ದು, ಸ್ಥಳಕ್ಕೆ ಬಂದ ಶಾಸಕ Dinakar Shetty ಸರ್ವೆ ನಡೆಸದಂತೆ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ನಮ್ಮ ಜನಗಳಿಗೆ ತಿಳಿಸ್ಬೇಕಿತ್ತಲ್ಲ, ನಮ್ಮ ಜನಗಳಿಗೆ ತಿಳಿಸ್ಬೇಕಿತ್ತಲ್ಲ, ನಾವು ಸರ್ವೆ ಮಾಡ್ತಿದ್ದೆವು, ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಿದ್ದೆವು ಅಂತ ಹೇಳ್ಬೇಕಿತ್ತಲ್ಲ, ಹೇಳಿಲ್ಲ ನೀವು.
ನೀವು ಯಾವುದೇ ನೋಡ್ರಿ, ಒಳ್ಳೆ ರೀತಿಯಿಂದ ನಿಮ್ಗೆ ಹೇಳ್ತೇನೆ, ಜಟಾಪಟಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಯಾಕೆ?
ಇಲ್ಲ, ನಮ್ಗೆ ಯಾಕೆ ಸರ್ ಜಟಾಪಟಿ?
ನಾನೊಬ್ಬ ಶಾಸಕನಾಗಿ, ನಾನೊಬ್ಬ ಈ ಕ್ಷೇತ್ರದ ಶಾಸಕನಾಗಿ ಹೇಳ್ತಾ ಇದ್ದೇನೆ, ನಮ್ಮೂರಿನ ಜನರನ್ನ ನೀವು ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡಬೇಕು.
ಏನ್ ಎಸ್ ಅಂತ ಬಿಟ್ರೆ ಮಾಡ್ತೇವೆ, ಇಲ್ಲ ಅಂದ್ರೆ ನಮ್ಗೇನು ಡ್ರಾಪ್ ಮಾಡ್ತೇವೆ
ಇಲ್ಲ ಅಂತ ಹೇಳಿದ್ರೆ ನೀವು ಮತ್ತೆ ಇವ್ರು ಯಾರಿಗೂ ಮುಟ್ಟೋಂಗಿಲ್ಲ, ಒಬ್ರಿಗೂ ಮುಟ್ಟೋಂಗಿಲ್ಲ. ನಾನು ಬಂದು ನಿಲ್ತೇನೆ ನಿಮ್ಮ ಮುಂದೆ ಕೆಲಸಕ್ಕೆ.
ಸರ್. ನಾವು ಮುಟ್ಲಿಕ್ಕೆ ಹೋಗಲ್ಲ ಸರ್, ಕೆಲಸ ಮಾಡ್ತೇವೆ ಅಷ್ಟೇ ನಾವು.
ಇಲ್ಲ, ನೋ ಕೆಲಸ ಮಾಡ್ಕೊಡುದು.
ಇಲ್ಲಿ ರೋಡ್ ಸರ್ವೆ ಮಾಡಿ, ಮೊದಲು ಸರಿ ಮಾಡ್ಕೊಳ್ಳಿ ಈ ರಸ್ತೆನ, ಮೇನ್ ರೋಡ್ ಸರಿ ಮಾಡಿ, ಅಲ್ಲಿ ಹನುಮಂತ ಸೇತುವೆ ಮಾಡಿ.
ಮೊದಲು ರೋಡೆಲ್ಲ ಕರೆಕ್ಟ್ ಮಾಡಿ. ಜನ ಸಾಯ್ತಾ ಇದ್ದಾರೆ, ಲೈಟ್ ಹಾಕಿಲ್ಲ, ಫ್ಲೈ ಓವರ್ ಮಾಡ್ಲಿಲ್ಲ. ಎಷ್ಟ್ ಸರಿ ಹೇಳಿದೆ ನಿಮಗೆ?
ರಾಷ್ಟ್ರೀಯ ಹೆದ್ದಾರಿ ಯೋಜನಾ ನಿರ್ದೇಶಕ ಎಚ್ಎಸ್ ನಿಂಗೇಗೌಡರ ತಂಡವು ಬೈಪಾಸ್ ಹೆದ್ದಾರಿ ನಿರ್ಮಾಣದ ಸರ್ವೆಗಾಗಿ ಹಂದಿಗೋಣದಲ್ಲಿ ಕಾರ್ಯಪ್ರವೃತ್ತರಾಗಿದ್ದರು. ಸ್ಥಳೀಯ ಜನತೆಯ ಆಗ್ರಹದ ಮೇರೆಗೆ ಸ್ಥಳಕ್ಕಾಗಮಿಸಿದ ಶಾಸಕ Dinakar Shetty ಅವರು, ಅಧಿಕಾರಿಗಳು ಏಕಾಏಕಿ ಆಗಮಿಸಿ ಸರ್ವೆ ನಡೆಸುವುದು ಸರಿಯಾದ ಕ್ರಮವಲ್ಲ. ನಾವೋರ್ವ ಈ ಕ್ಷೇತ್ರದ ಶಾಸಕನಿದ್ದು ನನಗೂ ಕೂಡ ಮಾಹಿತಿ ನೀಡದೆ ಕದ್ದು ಮುಚ್ಚಿ ಸರ್ವೆ ನಡೆಸುವುದು ಯಾತಕ್ಕಾಗಿ? ಈ ಭಾಗದಲ್ಲಿ ದಲಿತ ಸಮಾಜದವರೇ ಹೆಚ್ಚಾಗಿ ವಾಸವಾಗಿದ್ದು ಅವರು ತಮ್ಮ ಹೆಸರಿಗೆ ಆರ್ಟಿಸಿಯನ್ನ ಹೊಂದಿಲ್ಲ. ಒಂದೆರಡು ಗುಂಟೆಯಲ್ಲಿ ಮೂರ್ನಾಲ್ಕು ಮನೆಗಳನ್ನ ಕಟ್ಟಿ ಕಷ್ಟದಿಂದ ವಾಸಿಸುತ್ತಿದ್ದಾರೆ. ಈ ಭಾಗದಲ್ಲಿ ಹೆದ್ದಾರಿ ನಿರ್ಮಾಣವಾಗುವುದರಿಂದ ಸಾಕಷ್ಟು ಜನರು ಮನೆಯನ್ನ ಕಳೆದುಕೊಳ್ಳಲಿದ್ದಾರೆ. ಒಂದೊಮ್ಮೆ ಮನೆಯನ್ನ ಕಳೆದುಕೊಂಡವರಿಗೆ ಸರ್ಕಾರ ಪರಿಹಾರ ನೀಡಲು ಮುಂದಾದ್ರೆ ನಿಯಮದ ಪ್ರಕಾರ ಇವರ ಹೆಸರಿಗೆ ಆರ್ಟಿಸಿ ಇಲ್ಲದೆ ಇರುವುದರಿಂದ ಪರಿಹಾರ ಇವರಿಗೆ ನೀಡಲು ಸಾಧ್ಯವಾಗುವುದಿಲ್ಲ. ಇದರಿಂದಾಗಿ ಇವರೆಲ್ಲರೂ ನಿರ್ಗತಿಕರಾಗಲಿದ್ದು ಮುಂದೆ ಸಾಕಷ್ಟು ಸಮಸ್ಯೆಯನ್ನ ಎದುರಿಸಬೇಕಾಗುತ್ತದೆ.
ಬಿಟ್ಕೊಟ್ಟು ಹೋಗ್ಬೇಕಲ್ಲ, ಎಲ್ಲಿ ಹೋಗ್ಬೇಕು? ರಸ್ತೆ ಮೇಲೆ ಮತ್ತೆ ಹೋಗಿ ಮನೆ ಕಟ್ಕೊಳ್ಬೇಕು.
ಅಲ್ಲ, ಪರಿಹಾರ ಏನ್ ಕಾನೂನು ಪ್ರಕಾರ ಇರುತ್ತೆ ಅದು ಬರುತ್ತೆ ಪರಿಹಾರದಲ್ಲಿ.
ಪರಿಹಾರ ಕೊಡುದಿಲ್ಲ, ಜಾಗ ಮಾಡುದು.
ಅದಕ್ಕೆ ಕಾನೂನು ಪ್ರಕಾರ ಪರಿಹಾರ ತಗೊಳಕ್ ಆಗೋದಿಲ್ಲ. ನಾನು IRB ಇದ್ದವನೇ, ಕಾನೂನು ಪ್ರಕಾರ ಪರಿಹಾರ ತಗೊಳಕ್ ಆಗ್ತಾ ಇಲ್ಲ.
ಜಾಗ ಮಾಡುವುದೇ ಇಲ್ಲ, ಜಾಗ ಮಾಡುವುದಿಲ್ಲ ನಾವು. ಮೇನ್ ರೋಡಿಗೆ ಹೋಗ್ಲಿ, ಅಲ್ಲಿಗೆ ಸ್ವಲ್ಪ ಜಾಸ್ತಿ ಹಾಕಿ ಸರ್.
ನೀವು ಬೇರೆ ಕಡೆ
RTC ಇಲ್ಲ.
ಮೇನ್ ರೋಡಿಗೆ ಸ್ವಲ್ಪ ಜಾಸ್ತಿ ಹಾಕಿ.
ಇಷ್ಟೊಂದು ಹೆಚ್ಚಿನ ಜನವಸತಿ ಇರುವ ಪ್ರದೇಶದಲ್ಲಿ ಹೆದ್ದಾರಿ ಬೈಪಾಸ್ ಮಾಡುವುದು ಸರಿಯಾದ ಕ್ರಮವಲ್ಲ. ಬೈಪಾಸ್ನಿಂದ ಇಷ್ಟೊಂದು ಮನೆಗಳಿಗೆ ಮಾರಕವಾಗುವುದೇ ಎಂದು ಪ್ರಶ್ನಿಸಿದ ಶಾಸಕರು, ಸ್ಥಳೀಯ ಜನತೆಯ ವಿಶ್ವಾಸವನ್ನ ಪಡೆದು ಸರಿಯಾದ ಕ್ರಮದಲ್ಲಿ ಹೆದ್ದಾರಿ ಕಾರ್ಯಕ್ಕೆ ಚಾಲನೆ ನೀಡಬೇಕಿದೆ. ಮುಂದಿನ ದಿನದಲ್ಲಿ ಈ ಬಗ್ಗೆ ಸಭೆಯನ್ನ ನಡೆಸಿ ಒಂದು ಉತ್ತಮ ನಿರ್ಧಾರಕ್ಕೆ ಬರೋಣ ಎಂದರು. ಮೊದಲು ಈಗಿರುವ ಹೆದ್ದಾರಿಯ ಕಾಮಗಾರಿಯನ್ನ ಸಂಪೂರ್ಣ ಮುಗಿಸಲಿ, ಆ ನಂತರ ಬೈಪಾಸ್ ವಿಷಯವನ್ನ ನೋಡಿದ್ರಾಯ್ತು. ಎಲ್ಲಿಯೂ ಕಾಮಗಾರಿಯನ್ನೇ ಮುಗಿಸದೆ ಈ ಕೆಲಸಕ್ಕೆ ಕೈ ಹಾಕುವುದು ಸರಿಯಲ್ಲ. ತಕ್ಷಣ ಸರ್ವೆ ಕಾರ್ಯವನ್ನ ಕೈಬಿಡುವಂತೆ ಶಾಸಕ Dinakar Shetty ಖಡಕ್ ಎಚ್ಚರಿಕೆ ನೀಡಿದಾಗ ಅಧಿಕಾರಿಗಳು ಸದ್ಯಕ್ಕೆ ಸರ್ವೆ ಕಾರ್ಯವನ್ನ ಸ್ಥಗಿತಗೊಳಿಸಿದ್ದಾರೆ.
ಹಂದಿಗೋಣದಲ್ಲಿ ಬೈಪಾಸ್ ಮಾಡಬೇಕು ಅನ್ನುವಂಥದ್ದಕ್ಕಾಗಿ ಸರ್ವೆಗೆ ಬಂದಿದ್ದಾರೆ. ಸರ್ವೆ ಮಾಡುವಂತ ಸಂದರ್ಭದಲ್ಲಿ ಸ್ಥಳೀಯ ಯಾವುದೇ ಕುಟುಂಬಗಳಿಗೆ ವಿಶ್ವಾಸಕ್ಕೆ ಪಡ್ಕೊಳ್ಳಿಲ್ಲ ಮತ್ತು ಅವ್ರಿಗೆ ವಿಷಯನೂ ತಿಳಿಸಿಲ್ಲ. ಏಕಾಏಕಿ ಪೊಲೀಸರನ್ನ ತಂದು ದಬ್ಬಾಳಿಕೆಯನ್ನ ಮಾಡಿ ಸರ್ವೆ ಮಾಡ್ಕೊಂಡು ಹೋಗುವಂಥ ಕೆಲಸವನ್ನ ನಮ್ಮ ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದವರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನನಗೆ ಇವತ್ತು ಬೆಳಿಗ್ಗೆ ನನ್ನ ಗಮನಕ್ಕೆ ಬಂತು. ಬಂದ ತಕ್ಷಣ ನನಗೆ ಹೇಳಿದ್ರು, ತಮ್ಮದೆಲ್ಲ ಮನೆ ಹೋಗ್ತಾ ಇದೆ, ತಾವೆಲ್ಲ ಇಲ್ಲಿ SC ಸಮಾಜದವರಿದ್ದೇವೆ, ಇದ್ದಂಥ ಮನೆ ಕುಟುಂಬಗಳಿಗೆ ಯಾವ ಕುಟುಂಬಗಳಿಗೂ RTC ಇಲ್ಲ, ನಾಳೆ ನೀವೇನಾದರೂ ಪರಿಹಾರ ಕೊಡ್ತೀರಾ ಅಂತ ಹೇಳಿದರೆ ಆ ಪರಿಹಾರ ನಮಗೆ ಸಿಗೋದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಾವು ಇದನ್ನು ವಿರೋಧಿಸ್ತೇವೆ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ದಾರೆ. ನನ್ನ ವಿಚಾರ ಮತ್ತು ಇಲ್ಲಿಯವ್ರ ವಿಚಾರ ಏನಂತ ಹೇಳಿದ್ರೆ, ಈಗಾಗಲೇ ನೀವೇನು ಹೈವೇ ಕುಮಟಾದಲ್ಲಿ ಮಾಡ್ತಾ ಇದ್ದೀರಿ, ಅದನ್ನೇ ಚತುಷ್ಪಥ, ಅದನ್ನು ಸರಿಯಾಗಿ ಮೊದಲು ನಿರ್ಮಾಣ ಮಾಡಿ, ಅದರ ನಂತರ ಸಮಸ್ಯೆ ಆದರೆ ನೀವು ಇಲ್ಲಿ ಬನ್ನಿರಿ, ಆವಾಗ ಇಲ್ಲಿಯ ಜನರನ್ನ ಹೆಂಗೆ ಮಾಡೋದು ಏನು ಅನ್ನುವಂಥದ್ದು ತಿಳ್ಕೊಳ್ಳುವ. ಏಕಾಏಕಿ ನೀವು ಅಲ್ಲೇ ರಸ್ತೆ ಸರಿ ಮಾಡಿಲ್ಲ, ಅಲ್ಲಿ ಪ್ರತಿದಿನ ರಸ್ತೆ ಮೇಲೆ ಸಾವನ್ನು ಕಾಣ್ತಾ ಇದ್ದೇವೆ, ನಾವು ನೋಡ್ತಾ ಇದ್ದೇವೆ ಅಂತ ಸಂದರ್ಭದಲ್ಲೂ ಮತ್ತು ಇಲಾಖೆಯವರು ಬಂದು ಇಲ್ಲಿ ಸರ್ವೆ ಮಾಡಿ ಜನರನ್ನ ಒಕ್ಕಲೆಬ್ಬಿಸುವಂಥದ್ದು, ಜನರಿಗೆ ದೌರ್ಜನ್ಯ ಮಾಡುವಂಥದ್ಗೆ ನನ್ನ ಕ್ಷೇತ್ರದಲ್ಲಿ ನಾನು ಮಾಡ್ಲಿಕ್ಕೆ ಬಿಡುದಿಲ್ಲ ಅನ್ನುವಂಥದ್ದನ್ನು ಪ್ರಾಜೆಕ್ಟ್ ಡೈರೆಕ್ಟರ್ NHAI ಅವರಿಗೆ ತಿಳಿಸಿದ್ದೇನೆ. ಪೊಲೀಸ್ ಇಲಾಖೆಗೂ ನಾನು ಹೇಳ್ತಾ ಇದ್ದೇನೆ, ನಮಗೂ ನಿಮಗೂ ಮತ್ತೆ ಏನು ಗಲಾಟೆ ಆಗಬಾರ್ದು ಅಂತ ಒಂದು ಶಾಂತ ರೀತಿಯಲ್ಲಿ ಕುಮಟಾದಲ್ಲಿ ಇಷ್ಟು ವರ್ಷನೂ ಯಾವುದೇ ಪರಿಸ್ಥಿತಿಯಲ್ಲಿ ಎಲ್ಲೂ ಗಲಾಟೆ ಆಗಲಿಲ್ಲ. ಈ ಒಂದು ಸಂದರ್ಭದಲ್ಲೂ ಮತ್ತು ಗಲಾಟೆ ಆಗಬಾರ್ದು ಅನ್ನೋಂಥ ಉದ್ದೇಶಕ್ಕಾಗಿ ನಮಗೆಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು, BJP ಕಾರ್ಯಕರ್ತರು ಎಲ್ಲ ನನಗೆ ಹೇಳಿದ ಮೇಲೆ ತಕ್ಷಣ ನಾನು ಬಂದು ಅವ್ರ ಪರವಾಗಿ, ನಮ್ಮ ಪಕ್ಷ ಅಧಿಕಾರದಲ್ಲಿ ಇದ್ರೂ ಸಹ ಜನರ ಪರವಾಗಿ ನಾವು ಇರಬೇಕು. ಮುಖ್ಯ ಜನ ಮುಖ್ಯ ನಮಗೆ, ದೇಶ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ನಮಗೆ, ನಮ್ಮ ಈ ಭಾಗದ ಜನರು ಮುಖ್ಯ ಇದ್ದಾರೆ. ಹೀಗಾಗಿ ಅವರಿಗೆ ಅವ್ರ ಕಷ್ಟದಲ್ಲಿ ಬೀಳೋದು, ಅವರನ್ನು ನೀವು ಎತ್ತಿ ಬಿಸಾಡಿ ರಸ್ತೆ ಮೇಲೆ ಹಾಕಿದರೆ ನಾಳೆ ಅವರು ಮನೆ ಎಲ್ಲಿ ಕಟ್ಕೊಳ್ತಾರೆ? ಇದೆಲ್ಲ ಕಷ್ಟ ಇದೆ ನಮ್ಗೆ ಇವರಿಗೆ. ಅದೆಲ್ಲ ಪರಿಹಾರ ಆಗಲಿ. ಅದು ಆ ಪರಿಹಾರ ಆದ ನಂತರ ಎಲ್ಲ ಜನ ಸೇರಿಕೊಂಡು ಏನು ಮಾಡಬೇಕು ಅನ್ನೋಂಥ ಒಂದು ವಿಚಾರವನ್ನು ಮಾಡ್ತಾರೆ. ಅಲ್ಲಿ ತನಕ ನಾನು ಪ್ರಾಜೆಕ್ಟ್ ಡೈರೆಕ್ಟರ್ಗೆ ಹೇಳ್ತಾ ಇದ್ದೇನೆ, ಮನವಿ ಮಾಡ್ತೇನೆ, ದಯವಿಟ್ಟು ಇವತ್ತು ಈ ಕೆಲಸ ಇಲ್ಲಿಗೆ ನಿಲ್ಲಿಸಿ, ಮುಂದೆ ಒಂದಿನ ಎಲ್ಲರ ಹತ್ರ ವಿಶ್ವಾಸ ತಗೊಳ್ಳಿ ಮತ್ತು ರಸ್ತೆ ಏನು ನಿಮ್ಮದು 4-ವೇ ಮಾಡುವಂಥದ್ದು ಇದೆ ಅದನ್ನು ಮೊದಲು ಪೂರ್ತಿಗೊಳಿಸಿ.
ನಿವೃತ್ತ ಡಿವೈಎಸ್ಪಿ ಎನ್ಆರ್ ಮುಕ್ರಿ ಮಾತನಾಡಿ, ಕುಮಟಾ ಪಟ್ಟಣದಲ್ಲಿ ಮಾತ್ರ ಇನ್ನುವರೆಗೂ ಕಾಮಗಾರಿ ಪ್ರಾರಂಭಿಸಿಯೇ ಇಲ್ಲ. ಹೊನ್ಮಾವದ ಸೇತುವೆ, ಮಾನೀರ್ ಸೇತುವೆಯನ್ನ ಇನ್ನೂ ನಿರ್ಮಿಸದಿರುವ ಹಿಂದಿನ ರಹಸ್ಯವೇನು ಎಂದು ಪ್ರಶ್ನಿಸಿದ್ರು. ಗಣೇಶ್ ಭಟ್ಟ ಮಾತನಾಡಿ, ಬೈಪಾಸ್ ಹೆದ್ದಾರಿ ವಿರೋಧಿಸಿ ನಾವು ಗ್ರಾಮಸ್ಥರು ಯಾವುದೇ ಹೋರಾಟಕ್ಕೂ ಸಿದ್ಧರಿದ್ದೇವೆ ಎಂದರು. ಇನ್ನು ಪಿಎಂ ಮುಕ್ರಿ ಮಾತನಾಡಿ, ಈ ಭಾಗದಲ್ಲಿ ದಲಿತ ಸಮುದಾಯದವರೇ ಹೆಚ್ಚು ವಾಸವಿದ್ದು ನಮ್ಮನ್ನ ನಿರ್ಗತಿಕರನ್ನಾಗಿ ಮಾಡಬೇಡಿ ಎಂದು ಒತ್ತಾಯಿಸಿದ್ರು. ಈ ಸಂದರ್ಭದಲ್ಲಿ ಕಲಬಾಗ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗೀತಾ ಕುಬಾಲ, ಬಿಜೆಪಿ ಮಂಡಲಾಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್, ಮುಖಂಡರಾದ ರಾಜು ಪಟ್ಗಾರ್, ದೇವರಾಯ್ ನಾಯ್ಕ್, ಎಸ್ಟಿ ನಾಯ್ಕ್, ಪಾಂಡು ಪಟ್ಗಾರ್, ಕುಮಾರ್ ಕವರಿ, ಪ್ರಸಾದ್ ನಾಯಕ್, ಮಂಜುಳಾ ಮುಕ್ರಿ, ನಾಗರಾಜ್ ಭಟ್ಟ, ಸಂತೋಷ್ ನಾಯ್ಕ್, ಚೇತನ್ ಶಾನ್ಬಾಗ್ ಹಾಗೂ ಇತರರು ಹಾಜರಿದ್ದರು. ಯೋಜನಾ ನಿರ್ದೇಶಕ ಎಚ್ಎಸ್ ನಿಂಗೇಗೌಡ ಮಾತನಾಡಿ, ಸರ್ಕಾರದ ಆದೇಶದಂತೆ ನಾವು ಸರ್ವೆ ಕಾರ್ಯಕ್ಕೆ ಮುಂದಾಗಿದ್ದೇವೆ. ಆದರೆ ಶಾಸಕರು ಮಧ್ಯೆ ಪ್ರವೇಶಿಸಿ ಸರ್ವೆ ನಡೆಸದಂತೆ ಆದೇಶಿಸಿದ್ದಾರೆ. ಹೀಗಾಗಿ ಸದ್ಯಕ್ಕೆ ಸರ್ವೆ ಕಾರ್ಯವನ್ನ ಕೈಬಿಡಲಾಗುವುದು ಎಂದರು.
ಸಹಾಯಕ commissioner Raghavendra Jagalsar, tahsildar Vivek Shenvi, CPI Thimmappa Naik, PSI EC Sampath, PSI Naveen Naik ಹಾಗೂ ನೂರಾರು ಸಂಖ್ಯೆಯಲ್ಲಿ ಪೊಲೀಸರು ಬಂದೋಬಸ್ತ್ಗೆ ಹಾಜರಿದ್ದರು.
ಗೋಕರ್ಣ ಕೆನರಾ ಶಿಕ್ಷಣ ಪ್ರಸಾರಕ ಮಂಡಳದ ಭದ್ರಕಾಳಿ ಆಂಗ್ಲ ಮಾಧ್ಯಮ ಶಾಲೆಯ ವಾರ್ಷಿಕೋತ್ಸವ ವಿಜೃಂಭಣೆಯಿಂದ ಜರುಗಿತು.
ವಾರ್ಷಿಕೋತ್ಸವಕ್ಕೆ ಆಗಮಿಸಿದ ಗೋಕರ್ಣದ ಖ್ಯಾತ ಉದ್ಯಮಿ ಹಾಗೂ ಹಾಲಕ್ಕಿ ಸಮಾಜದ ಪ್ರಮುಖ ಗೋವಿಂದಗೌಡ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಭದ್ರಕಾಳಿ ವಿದ್ಯಾಸಂಸ್ಥೆಯು ಈ ಭಾಗದ ಎಲ್ಲಾ ವರ್ಗಗಳ ವಿದ್ಯಾರ್ಥಿಗಳಿಗೆ ಗುಣಾತ್ಮಕ ಶಿಕ್ಷಣ ನೀಡುತ್ತಾ ಬಂದಿದ್ದು, ಇಲ್ಲಿ ಅಧ್ಯಯನ ಮಾಡಿದ ಅದೆಷ್ಟೋ ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ ಉನ್ನತ ಸ್ಥಾನಗಳಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದು ಸಂಸ್ಥೆ ಮತ್ತು ಊರಿನ ಕೀರ್ತಿಯನ್ನ ಹೆಚ್ಚಿಸಿದ್ದಾರೆ ಎಂದರು. ಸಂಸ್ಥೆಯ ಗೌರವ ಕಾರ್ಯದರ್ಶಿ ಗಣಪತಿ ನಾರಾಯಣ್ ನಾಯಕ್ ಮಾತನಾಡಿ, ವಿದ್ಯಾರ್ಥಿಗಳು ಸತತ ಪರಿಶ್ರಮ, ನಿರಂತರ ಕಲಿಕೆಯಿಂದ ತಮ್ಮ ಭವ್ಯ ಭವಿಷ್ಯವನ್ನ ರೂಪಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಕೆನರಾ ಶಿಕ್ಷಣ ಪ್ರಸಾರಕ ಮಂಡಳದ ಅಧ್ಯಕ್ಷ ಡಾಕ್ಟರ್ ವಿಆರ್ ಮಲ್ಲನ್ ಅತಿಥಿ ಅಭ್ಯಾಗತರನ್ನ ಪರಿಚಯಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮುಖ್ಯೋಪಾಧ್ಯಾಯೆ ರೇವತಿ ಮಲ್ಲನ್ ವಾರ್ಷಿಕ ವರದಿಯನ್ನ ವಾಚಿಸಿದ್ರು. ಕಾರ್ಯಕ್ರಮದಲ್ಲಿ ಮಂಡಳದ ಕೋಶಾಧ್ಯಕ್ಷ ರವೀಂದ್ರ ಕೊಡ್ಲೆಕೆರೆ, ಸದಸ್ಯರಾದ ಡಾಕ್ಟರ್ ರಾಮಚಂದ್ರ ಮಲ್ಲನ್, ವಿಷ್ಣು ವಿ ಪೈ, ಪ್ರಾಚಾರ್ಯ ಎಸ್ಸಿ ನಾಯ್ಕ್, ಸಿಬ್ಬಂದಿ ಪ್ರತಿನಿಧಿ ರಾಮಮೂರ್ತಿ ನಾಯಕ್ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳಿಂದ ನಡೆದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕಿಕ್ಕಿರಿದು ನೆರೆದ ಪಾಲಕರ, ಪೋಷಕರ ಹಾಗೂ ಎಲ್ಲ ವೀಕ್ಷಕರ ಮನಸೂರೆಗೊಂಡವು. ನಾಡಿನ ಶ್ರೀಮಂತ ಕಲೆಗಳಾದ ಯಕ್ಷಗಾನ, ಭರತನಾಟ್ಯ ರೂಪಕಗಳು ಹಾಗೂ ಸಮಾಜಕ್ಕೆ ಸಂದೇಶ ರವಾನಿಸುವ ರೂಪಕಗಳು ರಂಜಿಸಿದವು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, Gokarna.
VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, Gokarna. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.